ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ವೈಷ್ಣವ್ ಆಲ್ರೆಡಿ ಕಾವೇರಿ ತಕ್ಕಿಗೆ ಬಿದ್ದೇ ಬಿಟ್ಟ ಅಂತ ಅನ್ನಿಸ್ತಿದೆ. ಹಾಗಿದ್ರೆ ಆಗಿದ್ದೇನು ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯವರು ಸುಳ್ಳು ಹೇಳೋಕೆ ಶತಸಿದ್ಧವಾಗಿ ಕುತ್ಕೊಂಡಿದ್ರೆ ಅಲ್ಲಿ ಸೌದಾಮಿನಿ ಅಡ್ವೊಕೇಟ ನಿಮ್ಮನ್ನು ನಾನು ಇದರಿಂದ ಕಾಪಾಡಬೇಕು ಅಂದರೆ ನೀವು ಸತ್ಯ ಹೇಳಬೇಕಾಗತ್ತೆ. ನಿಮಗೆ ಗೊತ್ತಿರ್ತಕ್ಕಂಥ ಸತ್ಯವನ್ನು ಎಲ್ಲಿಂದ ಹೇಳಬೇಕು ಅನಿಸುತ್ತೋ ಈ ಒಂದು ಕೇಸ್ಗೆ ಅಲ್ಲಿಂದ ಹೇಳಿ ಅಂತ ಹೇಳಿ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಬರ್ಕೊಳ್ಳೋಣ ಅಂತ ಕುತ್ಕೋತಾರೆ. ವೈಷ್ಣು ಮತ್ತು ಕೃಷ್ಣಕಾಂತ್ ಕೂಡ ಇಬ್ಬರು ಕೂಡ ಅಲ್ಲೇ ಇದ್ದಾರೆ. ಈ ಕಡೆ ಕಾವೇರಿ ಮಾತ್ರ ಸತ್ಯ ಹೇಳೋದ್ರಲ್ಲಿ ಎಡವುತ್ತಿದ್ದಾರೆ ಅಂತ ಅನ್ನಿಸ್ತದೆ. ಎಲ್ರಿಗೂ ಏನು ಸತ್ಯ ಹೇಳ್ಕೊಂಡು ಬಂದರು ಅದೇ ಸತ್ಯವನ್ನು ಸೌದಾಮಿನಿ ಮುಂದೆ ಕೂಡ ಹೇಳೋಕೆ ಮುಂದಾಗ್ತಿದ್ದಾರೆ ಕಾವೇರಿ. ಬಟ್ ಸೌದಾಮಿನಿ ಮುಂದೆ ಅದು ಯಾವುದೇ ಸತ್ಯ ಕೂಡ ವರ್ಕೌಟ್ ಆಗೋದಿಲ್ಲ. Because ಬೆಟ್ಟದ ಕರ್ಸಲು ನಾನು ಹೋದೆ, ವೈಷ್ಣು ಪುಟ್ಟ ಬರ್ತಾನೆ ಅಂತ ಗೊತ್ತಾಯಿತು, ಆಗ ನಾನು ಪೊಲೀಸವ್ರಿಗೆ ಕಾಲ್ ಮಾಡ್ತೀನಿ ಅಂತ ಹೇಳ್ದೆ ಹೆದರ್ಕೊಂಡು ಫೋನ್ ಬಿಟ್ಟು ಓಡೋಗ್ಬಿಟ್ಲು ಕೀರ್ತಿ. ಇದೇ ಸತ್ಯವನ್ನು ಹೇಳ್ತಾರೆ ಈ ಕಡೆ ಕಾವೇರಿಯವರು. ತಕ್ಷಣ ರೆಬಲ್ ಆಗಿಬಿಡ್ತಾರೆ ಸೌದಾಮಿನಿ. ಸುಳ್ಳು ಹೇಳ್ತಿದ್ರಾ ನೀವು ಕಾವೇರಿ, ಕಶ್ಯಪ ನೀವು ಹೇಳ್ತಿರೋದು ಲೈ ಅಂತ ಹೇಳ್ತಿದ್ದಾರೆ, ಏನು ಮಾತಾಡ್ತಿದ್ರಾ ನೀವು ಅಂತ ಹೇಳಿ ವೈಷ್ಣು ಮತ್ತು ಕೃಷ್ಣಕಾಂತ್ ಕೇಳಿದ್ದಕ್ಕೆ ಹೌದು, ಇವರು ಹೇಳ್ತಿರೋ ಸತ್ಯಕ್ಕೂ ಇಲ್ಲಿ ನಡೆದಿರೋದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಸತ್ಯಕ್ಕೆ ದೂರವಾಗಿದೆ ಇವರು ಹೇಳ್ತಿರೋ ಸತ್ಯ ಅಂತ ಸೌದಾಮಿನಿ ಹೇಳ್ತಾರೆ. ಅಮ್ಮ ನಿಜನೇ ಹೇಳ್ತಿದ್ದಾರೆ, ಯಾಕೆ ಆ ರೀತಿ ಅನ್ಕೋತಿದ್ರ ಅಂತ ಹೇಳ್ತಿದ್ರೆ ಈ ಕಡೆ ಕಾವೇರಿ ಅವರು ಕೂಡ ಅದನ್ನೇ ಕೇಳ್ತಿದ್ದಾರೆ. ಒಂದು ನೋಡಿ, ನಾನು ಈ ಕೇಸ್ನ ನಡೆಸ್ತಾ ಇದ್ದೀನಿ, ಈ ಕೇಸ್ ನಡೆಸಬೇಕಾದ್ರೆ ನನ್ನ ಕ್ಲೈಂಟ್ ವಿಷಯ ನನಗೆ ಸಂಪೂರ್ಣವಾಗಿ ಗೊತ್ತಿರಬೇಕಾಗತ್ತೆ, ಇಡೀ ಸತ್ಯವನ್ನು ಹೇಳಬೇಕಾಗತ್ತೆ. ಅದನ್ನು ಬಿಟ್ಟು ಸತ್ಯ ಮುಚ್ಚಿಟ್ಟು ಇನ್ನೇನೋ ಮಾತುಗಳನ್ನ ಆಡೋದು ಖಂಡಿತ ಅರ್ಥಹೀನ ಅಂತ ಅನಿಸುತ್ತೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಬೆಟ್ಟದ ಹತ್ರ ಈಕೆ ಬರ್ತಾಳೆ, ಕೀರ್ತಿ ಇದ್ದಾಳೆ ಅಂತ ಇವ್ರಿಗೂ ಗೊತ್ತಿತ್ತು, ಇವ್ರನ್ನ ಕೀರ್ತಿನೇ ಕರೆದಿರೋದು, ನೀವು ಮತ್ತು ಲಕ್ಷ್ಮಿ ಹೋಗ್ತೀರಾ ಅಂತ ಕೂಡ ಗೊತ್ತಿತ್ತು. ಆದರೂ ಕೂಡ ಇವ್ರನ್ನ ಪೊಲೀಸವ್ರನ್ನ ಕರಿತೀನಿ ಅಂದ ತಕ್ಷಣ ಹೆದರ್ಕೊಂಡು ಯಾಕೆ ಹೋಗ್ತಾಳೆ? ಮಂಟಪ ಇದೆ ಅಂದಮೇಲೆ ಮದುವೆ ಮಾಡ್ಕೊಳ್ಳೋಕೆ ಕರೆದಿದ್ಲು ಅಂದಮೇಲೆ ನೀವು ಬರೋ ತನಕ ಕಾಯಬೇಕಿತ್ತಲ್ವ ಅನ್ನೋ ಮಾತನ್ನ ಹೇಳ್ತಿದ್ದಾಗೆ ಈ ಕಡೆ ಕಾವೇರಿಯವರು ಅನ್ಕೋತಿದ್ದಾರೆ, ಇವರು ನನ್ನ ಪರ ಲಾಯರು ಅಪೋಸಿಟ್ ಲಾಯರು ಅಂತಲೇ ಅರ್ಥ ಆಗ್ತಿಲ್ಲ ಅಂತ. ಅದನ್ನು ಗೆಸ್ ಮಾಡಿಬಿಡ್ತಾರೆ ಸೌದಾಮಿನಿ ಅವರು. ಏನು ಕಾವೇರಿ ಅವರ, ನೀವು ಅನ್ಕೋತಿದ್ರ ಅಲ್ವಾ ನಾನು ನಿಮ್ಮ ಪರ ಲಾಯರ ಅಪೋಸಿಟ್ ಲಾಯರ ಅಂತ, ನೋಡಿ ಹಸಿ ಸತ್ಯ ಬೇಕಾಗಿದೆ, ಹಸಿ ಸತ್ಯವನ್ನು ಹೇಳಿ ನನಗೆ ತಲೆ ಕೆಟ್ಟೋಗಿದೆ, ನಿಮ್ಮ ಸತ್ಯ ಹೇಳಿ ಹೋಗಿ ಟೀ ಕುಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ಕೃಷ್ಣಕಾಂತ್ ಅವ್ರಿಗೆ ಆಲ್ರೆಡಿ ಫೋನ್ ಬಂದಿರುತ್ತೆ. Because ಅಜ್ಜಿ ಮನೆಯಲ್ಲಿ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ, ಡಾಕ್ಟರ್ ಕರೆಸಿದ್ದಾರೆ. ವಿಧಿ ಕಾಲ್ ಮಾಡಿ ಅಜ್ಜಿಗೆ ಈ ರೀತಿ ಆಗಿದೆ ಪಾಪ, ದಯವಿಟ್ಟು ಬನ್ನಿ, ಡಾಕ್ಟರ್ನ ಕರೆದಿದ್ದೀನಿ ಅಂದಾಗ ಈ ಕಡೆ ಕೃಷ್ಣಕಾಂತ್ ಲಾಯರ್ಗೆ ಮತ್ತು ವೈಷ್ಣವ್ಗೆ ನಾನು ಬರ್ತೀನಿ, ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನೀನು ಕ್ಯಾಬ್ ಮಾಡ್ಕೊಂಡು ಬಂದ್ಬಿಡು ಮಗನೇ ಅಂತ ಹೇಳಿ ಕೃಷ್ಣಕಾಂತ್ ಹೋಗ್ಬಿಡ್ತಾರೆ. ತದನಂತರ ಈ ಕಡೆ ಲಾಯರ್ ಕೂಡ ಹೋದ್ಮೇಲೆ ಇರೋದು ವೈಷ್ಣವ್ ಮತ್ತು ಕಾವೇರಿ ಇಬ್ಬರೇನೆ. ಈ ಕಡೆ ಕಾವೇರಿ ಅವ್ರನ್ನ ಅಮ್ಮ ಸತ್ಯ ಹೇಳಮ್ಮ ಅಂತಿದ್ರೆ ಏನು ಹೇಳಿ ಪುಟ್ಟ, ಸತ್ಯನೇ ಹೇಳಿರೋದಲ್ವ ಅಂತ ಹೇಳ್ತಿದ್ದಾರೆ. ಅದರ ನಡುವೆ ವೈಷ್ಣವ್ ಕೂಡ ಲಾಯರಿಂದನೇ ಹೋಗ್ತಾನೆ. ನೀವು ಕೂಡ ಬಂದ್ರ, ಅವ್ರನ್ನೊಬ್ಬರನ್ನೇ ಬಿಟ್ಟು ಬಂದ್ರ? ಕೆಲವೊಮ್ಮೆ ಒಬ್ಬರನ್ನೇ ಬಿಟ್ಟು ಬರೋದು ಕೂಡ ಒಳ್ಳೇದೇ ಆಗುತ್ತೆ ಬಿಡಿ, ಸರಿಯಾಗೇ ಮಾಡಿದ್ರೆ. ಯಾಕಂದರೆ ಒಬ್ಬರೇ ಇದ್ದಾಗ ಸತ್ಯ ಹೇಳಬೇಕು ಅಂತ ಕೂಡ ಅನ್ನಿಸ್ಬಹುದಲ್ವ, ಯೋಚನೆ ಮಾಡಲಿ ಬಿಡಿ ಅಂತಿದ್ದಾರೆ. ನಿಮ್ಗೆ ಯಾಕೆ ಅಮ್ಮ ಸುಳ್ಳು ಹೇಳ್ತಿದ್ದಾರೆ ಅಂತ ಅನ್ನಿಸ್ತಿದೆ ಅಂತ ಮಗದೊಮ್ಮೆ ಕೇಳಿದಾಗ ಆಲ್ರೆಡಿ ಹೇಳ್ದೆ ಅಲ್ವಾ, ನೋಡಿ ಕೀರ್ತಿ ನಿಮ್ಮನ್ನು ಕರೆದ್ಲು, ಕಾವೇರಿ ಅವ್ರನ್ನ ಕರೆದ್ಲು, ಜೊತೆಗೆ ಮದುವೆ ಆಗಬೇಕು ಅಂತ ಮಂಟಪಕ್ಕೂ ಸಿದ್ಧ ಮಾಡ್ಕೊಂಡಿದ್ಲು. ಇಷ್ಟೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೆ ಈ ಕಡೆ ಅವಳು ಯಾಕೆ ಓಡೋಗ್ತಾಳೆ? ಹೌದು, ಒಂದೇ ಲೈನಲ್ಲಿ ಕೀರ್ತಿ ಅಂದ್ರೆ ಏನು ಅಂದರೆ ಏನು ಹೇಳ್ತೀರಾ ನೀವು? ನೀವು ಅವಳು ಚಿಕ್ಕದ್ರಿಂದ ಜೊತೆಲಿ ಬೆಳೆದವರಲ್ವ ಅಂತ ಸೌದಾಮಿನಿ ಅವ್ರು ಕೇಳಿದ್ದಕ್ಕೆ she is bold ಅಂತ ಹೇಳ್ತೀನಿ ಅಂತ ಹೇಳ್ತಾರೆ. ವೈಷ್ಣವ್ ನೋಡಿದ್ರ ಬೋಲ್ಡ್ ಅಂತ ಹೇಳ್ತಿದ್ರ. ನಿಮ್ಮ ಅಮ್ಮ ಹೇಳಿದ ಸತ್ಯನೇ ತೊಗೊಂಡು ನಾವು ಕೋರ್ಟ್ಗೆ ಹೋಗ್ತೀವಿ ಅಂತ ಅನ್ಕೊಳ್ಳೋಣ. ಇದೇ ರೀತಿ ಬೆಟ್ಟದ ಮೇಲಿಂದ ಕರೆದಾಗ ಆಕೆ ಓಡೋಗ್ಬಿಟ್ಲು, ಪೊಲೀಸ್ ಅವ್ರನ್ನ ಕರಿತೀನಿ ಅಂದ ತಕ್ಷಣ ನಮ್ಮ ಕ್ಲೈಂಟ್ ಅಂತ ಹೇಳ್ತೀವಿ. ಆಗ ಆಪೋಸಿಟ್ ಲಾಯರ್ ಸುಮ್ಮನೆ ಇರ್ತಾರೆ ಅಂತ ಅನ್ಕೊಂಡಿದ್ರೆ ಖಂಡಿತ ಇಲ್ಲ. ಆಪೋಸಿಟ್ ಲಾಯರ್ ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋದಿಲ್ಲ. ನೀವೇ ಹೇಳ್ತೀರಾ ಕೀರ್ತಿ ಬೋಲ್ಡ್ ಅಂತ. ಕೀರ್ತಿ ಬೋಲ್ಡ್ ಆಗಿರೋ ಹುಡುಗಿ ಒಬ್ಬ ಪೊಲೀಸ್ ಅವ್ರು ಬರ್ತಾರೆ ಅನ್ನೋ ಕಾರಣಕ್ಕೆ ಹೆದರ್ಕೊಂಡು ಓಡೋಗೋಕೆ ಸಾಧ್ಯನಾ ಅನ್ನೋ ಕ್ವೆಶನ್ ಮಾಡ್ತಾರೆ. ಆಗ ನನ್ನ ತಬ್ಬಿಬ್ಬಾಗೋಕ್ಕಾಗತ್ತಾ? ಆ ನಂತರ ಏನಾಗುತ್ತೆ? ಕೇಸ್ ಬಿದ್ದೋಗುತ್ತೆ, ನಾವು ಕೇಸ್ ಗೆಲ್ತೀವಿ ಅನ್ಕೊಂಡಿದ್ರ ಅಂತ ಹೇಳ್ತಾರೆ. ನೋಡಿ ವೈಷ್ಣವ್ ಅವರೇ, ನಿಮ್ಮಮ್ಮ ಸುಳ್ಳು ಹೇಳ್ತಿದ್ದಾರೆ, ಸತ್ಯಕ್ಕೆ ದೂರವಾದ ಮಾತನ್ನ ಹೇಳ್ತಿದ್ದಾರೆ ಅನ್ನೋದಕ್ಕೆ ಕಾರಣ ನೋಡಿ ಹೇಳ್ತೀನಿ. ನಿಮ್ಮಮ್ಮ ಬೆಟ್ಟದ ಮೇಲೆ ಹತ್ರ ಹೋದ್ರು ನೀವು ಬರ್ತೀರಾ ಅನ್ನೋದು ಕೀರ್ತಿಗೆ ಗೊತ್ತಿತ್ತು. Because ಕೀರ್ತಿನೇ ನಿಮ್ಮಿಬ್ಬರನ್ನ ಕರೆದಿದ್ದು. ಕೀರ್ತಿ ನಿಮ್ಮಿಬ್ಬರನ್ನ ಕರೆದಿದ್ಲು ಅನ್ನೋದು ಕಾವೇರಿ ಗೊತ್ತಿದೆಯೋ ಇಲ್ವೋ, ಬಟ್ ಕಾವೇರಿಯವರು ನೀವಿಬ್ರು ಬರ್ತಿದ್ದಾರೆ ಅಂತ ಧೈರ್ಯ ಬಂದಿದ್ದೆ ಪೊಲೀಸವ್ರನ್ನ ಕರೆದ್ಬಿಟ್ರು. ಮದುವೆ ಆಗಬೇಕು ಅಂತ ಹೋದವಳು ನೀವಿಬ್ರು ಬರೋ ತನಕ ಯಾಕೆ ವೆಯ್ಟ್ ಮಾಡಲಿಲ್ಲ? ವೆಯ್ಟ್ ಮಾಡ್ಬೋದಿತ್ತಲ್ವಾ? ಅಲ್ಲೇ ಗೊತ್ತಾಗುತ್ತಲ್ವಾ ನಿಮ್ಮಮ್ಮ ಹೇಳ್ತಿರೋದು ಸುಳ್ಳು ಅಂತ ಲಾಯರ್ ಹೇಳಿದಾಗ ಲಕ್ಷ್ಮಿ ಹೇಳಿದ ಮಾತು ನೆನಪಾಗುತ್ತೆ ಮಂಟಪದ ಹತ್ರ ಅಂದು ವೈಷ್ಣವ್ಗೆ. ಅಂದು ಆಕೆ ಕೂಡ ಹೇಳಿದ್ಲು, ನನಗೆ ಖಂಡಿತ ಲಕ್ಷ್ಮಿ ಕೀರ್ತಿ ಓಡೋಗಿದ್ದಾಳೆ ಅಂತ ಅನ್ನಿಸ್ತಿಲ್ಲ, ಅತ್ತೆ ಸುಳ್ಳು ಹೇಳ್ತಿದ್ದಾರೆ, ಕೀರ್ತಿ ಓಡೋಗೋ ಚಾನ್ಸೇ ಇಲ್ಲ ಅಂತ ಹೇಳಿದ ಮಾತು. ಜೊತೆಗೆ ಇದೆಲ್ಲವನ್ನ ಕೂಡ ನೆನ್ಪು ಮಾಡ್ಕೊಂಡಿದ್ದ ವೈಷ್ಣವ್ಗೆ ಅನ್ಸುತ್ತೆ ಲಾಯರ್ ಹೇಳ್ತಿರೋ ಮಾತಲ್ಲಿ ಸತ್ಯ ಇದೆ ಅಂತ. ಈ ಕಡೆ ಕಾವೇರಿಯವರು ಏನು ಮಾಡಲಿ, ಯಾವ ಸತ್ಯ ಹೇಳಿ ನಾನು? ಬೆಟ್ಟದಿಂದ ನಾನು ತಳ್ದೆ ಅಂತ ಹೇಳ, ಬೆಟ್ಟದ ಮೇಲಿಂದ ತಳ್ದವಳು ಬದುಕು ಬಂದಿದ್ದಾಳೆ ಅನ್ನೋ ಸತ್ಯ ಹೇಳ, ಯಾವ ಸತ್ಯ ಹೇಳಿ ನಾನು ಸಿಕ್ಬಿದ್ನಲ್ಲ, ಏನು ಮಾಡಲಿ ನಾನು? ಯಾವುದೇ ಕಾರಣಕ್ಕೂ ನನ್ನ ಮುಖವಾಡ ಹೊರಗಡೆ ಬರಬಾರ್ದು ಅಂತ ಅಲ್ಲಿ ಪೇಚಾಡ್ತಿದ್ದಾರೆ ಕಾವೇರಿಯವರು. ತದನಂತರ ಕೃಷ್ಣಕಾಂತ್ ಅವ್ರು ಬರ್ತಾರೆ. ಆಲ್ರೆಡಿ ಡಾಕ್ಟರ್ ಎಲ್ಲ ಬಂದು ಚೆಕಪ್ ಮಾಡಿರ್ತಾರೆ. ಹುಷಾರಾಗಿ ನೋಡ್ಕೊಳ್ಳಿ ಅಂದಾಗ ಮನೇಲಿ ಈ ರೀತಿ ಆಗಿದೆ ಸಮಸ್ಯೆ, ನಮ್ಮ ಸೊಸೆ ಸತ್ತು ಹೋಗಿದ್ದಾರೆ ಅಂದಾಗ ಹೌದಾ ಸರಿ ಆಯಿತು, ಆದರೂ ಕೂಡ ಹುಷಾರಾಗಿ ನೋಡ್ಕೊಳ್ಳಿ ಅವರನ್ನು ಅಂತ ಹೇಳಿ ಹೋಗ್ತಾರೆ. ನಂತರ ಸುಪ್ರೀತಾ ಬರ್ತಾರೆ. ಮನೇಲಿ ಇಷ್ಟೆಲ್ಲ ಆಗಿದೆ, ನಾವು ಯಾರೂ ಇಲ್ಲ, ಕಾವೇರಿ ಪೊಲೀಸ್ ಅವರು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ, ಬೆಳಗ್ಗೆನೂ ಎಲ್ಲೂ ಹೋಗಿದೆ, ಈಗಲೂ ಎಲ್ಲೂ ಹೋಗಿದ್ದೆ ಸುಪ್ರೀತಾ ಅಂತ ಕೇಳ್ತಿದ್ರೆ ನಾನು ಹೇಳ್ತೀನಿ ಅವ್ರು ಎಲ್ಲೂ ಹೋಗಿದ್ರು ಅಂತ, ಕಾರುಣ್ಯ ಆಂಟಿ ಮನೆಗೆ ಹೋಗಿದ್ರು ಅಂದಾಗ ಈ ಕಡೆ ಏನು ಮಾಡ್ತಿದ್ಯಾ ನೀನು, ಸ್ವಂತ ಅತ್ತಿಗೆ ವಿರುದ್ಧ ನಿಂತು ಕೀರ್ತಿ ಜೊತೆ ನಿಂತ್ಕೊಂಡಿದ್ಯಲ್ಲ, ಏನಾಗಿದೆ, ಅವಳು ಏನು ಅನ್ಯಾಯ ಮಾಡಿದ್ಲು ನಿನಗೆ ಅಂತ ಕೇಳ್ತಿದ್ದಾರೆ. ಅಣ್ಣ ನೀನೇನು ಮಾತಾಡಬೇಡ, ಅದಕ್ಕೆ ಏನು ಮಾಡಿದ್ದಾರೆ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ, ಕಣ್ಮುಂದೆನೇ ಸಾಕ್ಷಿಗಳು ಕಾಣಿಸ್ತಾ ಇದೆ ಅಂತ ಸುಪ್ರೀತಾ ಹೇಳ್ತಿದ್ರೆ ಏನು ಸಾಕ್ಷಿಗಳು ಕಾಣಿಸ್ತಾ ಇದೆ ಅಂತ ಹೆಂಡತಿ ಪರ ವಾದ ಮಾಡ್ತಿದ್ದಾರೆ ಕೃಷ್ಣಕಾಂತ್. ನನ್ನ ಹೆಂಡತಿ ಏನು ಅಂತ ಗೊತ್ತಿದೆ, ನಿಜ ಹೇಳಬೇಕು ಅಂದರೆ ನೀನಿವತ್ತು ಇಷ್ಟು ಆರಾಮಾಗಿದೆಯಾ ಅಂದರೆ ಅದಕ್ಕೆ ನನ್ನ ಹೆಂಡತಿ ಕಾರಣ. ಬೀದಿಗೆ ಬಿದ್ದವಳು ನಿನ್ನ ಮತ್ತೆ ನಿನ್ನ ಮಗನ ನನ್ನ ಹೆಂಡತಿ ಮನೆ ಕರ್ಕೊಂಡು ಬಂದು, ಬೇರೆಯವ್ರಾಗಿದ್ದಿದ್ರೆ ನೀನು ಇಷ್ಟೊತ್ತಿಗೆ ಮನೆಯಿಂದ ಹೊರಗಡೆ ದಪ್ತಾ ಇದ್ರು ಅಂತ ಹೇಳಿದ ತಕ್ಷಣ ಅಂಕಿತ್ ಮತ್ತು ಸುಪ್ರೀತಾ ತುಂಬ ಎಮೋಷ್ನಲ್ ಆಗಿಬಿಡ್ತಾರೆ, ತುಂಬಾ ಅವಮಾನ ಆಗುತ್ತೆ. ನಂತರ ವೈಷ್ಣವ್ ಕೂಡ ಅಮ್ಮನ ಹತ್ರ ಬರ್ತಾನೆ. ಅಮ್ಮನ ಹತ್ರ ಬಂದಿದ್ದೆ, ಅಮ್ಮ ದಯವಿಟ್ಟು ಸತ್ಯ ಹೇಳಮ್ಮ ಅಂದಾಗ ಏನು ಮಾತಾಡ್ತಿದ್ಯಾ ಪುಟ್ಟ, ನೀನು ಅಮ್ಮನ ಮೇಲೆ ನಂಬಿಕೆ ಇಲ್ವಾ, ನಾನು ಹೇಳಿರೋದೇ ನಿಜ ಕಣೋ ಅಂದಾಗ ಯಾಕಮ್ಮ ಹಾಗಾದ್ರೆ ನನ್ನ ಮೇಲೆ ಪ್ರಮಾಣ ಮಾಡಿ ಹೇಳು, ಕೀರ್ತಿ ಹೇಳ್ತಿರೋ ಸತ್ಯಕ್ಕೂ ನೀನು ಹೇಳ್ತಿರೋದಕ್ಕೂ ಲಿಂಕೆ ಕಾಣಿಸ್ತಿಲ್ಲ ಅಮ್ಮ ಅಂತ ಪ್ರಮಾಣ ಮಾಡಿಸ್ಕೋತಾನೆ ವೈಷ್ಣವ. ಆದರೂ ಕೂಡ ಈ ಕಡೆ ಏನು ಮಾತಾಡ್ತಿದ್ಯಾ ಪುಟ್ಟ, ಈ ರೀತಿ ಅಮ್ಮನ ಮೇಲೆ ಮಗ ಡೌಟ್ ಪಡ್ತಾನೆ ಅಂದಮೇಲೆ ಇಂಥ ಜೀವ ಬದುಕಿದ್ರಷ್ಟು ಸತ್ರೆಷ್ಟು, ಯಾಕೆ ಬದುಕಿರ್ಬೇಕು ದೇವ್ರೆ, ಒಮ್ಮೆಲೆ ನನ್ನ ಕುತ್ತಿಗೆಗೆ ಹಗ್ಗ ಹಾಕಿ ತೊಗೊಂಡ್ಬಿಡ್ಬಾರ್ದಾ ಅಂತ ಹೆವಿ ಡ್ರಾಮಾ ಮಾಡ್ತಾರೆ. ಈ ಕಡೆ ವೈಷ್ಣವ್ಗೆ ಅಮ್ಮನ ಡ್ರಾಮಾ ನಂಬಬೇಕು ಅಂತಾನೆ ಅನ್ನಿಸ್ತಿಲ್ಲ. ಆ ಕಡೆ ಕೀರ್ತಿ ಬಂದು ಸತ್ಯ ಹೇಳಿದ್ದು, ಆ ಕಡೆ ಲಕ್ಷ್ಮಿ ನಾನು ಕ್ಯಾಮ್ರಾದಲ್ಲಿ ವಿಡಿಯೋ ನೋಡಿದ್ದೆ ಅಂದಿದ್ದು, ಬೆಟ್ಟದ ಮೇಲಿನ ಮಹಾದೇವಯ್ಯ ವಿಡಿಯೋ ಕೊಟ್ಟಿದ್ದು, ಮಗದೊಮ್ಮೆ ಅವರೇ ಬಂದು ಸತ್ಯ ಹೇಳಿದ್ದು, ತದನಂತರ ಕೆಂಪಾಸಿನ ಕಾವೇರಿ ಮೇಡಮ್ಮೇ ಕಿಡ್ನಾಪ್ ಮಾಡಿಸೋಕೆ ಸುಪಾರಿ ಕೊಟ್ಟಿದ್ದು ಅಂದಿದ್ದು, ಎಲ್ಲವೂ ಕೂಡ ನೋಡಿದೆ. ಈ ಕಡೆ ವೈಷ್ಣವ್ ತಲೆ ಕೆಟ್ಟೋಗ್ತದೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ತಲೆ ಚಿಟ್ಟು ಹಿಡಿತಾ ಇದೆ ವೈಷ್ಣವ್ಗೆ. ತದನಂತರ ಅಮ್ಮ ಸತ್ಯ ಹೇಳ್ಬಿಡಮ್ಮ, ಹಾಗಿದ್ರೆ ಏನಿದೆ ಸತ್ಯ? ಸರಿ, ಕೀರ್ತಿ ಹೇಳಿದ್ರಲ್ಲಿ ಯಾವುದಾದ್ರೂ ಸುಳ್ಳಿದ್ರೆ ಅದನ್ನಾದರೂ ಹೇಳು ಅಂದಾಗ, ಈಗ ಬಂದೆ ಪುಟ್ಟ ನೀನು ಸರಿಯಾಗ ಹಾದಿ, ಅಮ್ಮನಿಗೆ ಸರಿಯಾದ ಮಗ ಆಗಿದೆ, ಕಬ್ಬಣ ಕಾದಾಗಲೇ ಬಡಿಬೇಕು ನಾನು ಅಂತ ಹೇಳಿ ಇವಾಗ ನೋಡು ನನ್ನ ಆಟ ಶುರು ಮಾಡ್ಕೋತೀನಿ ಅಂತ ಕಾವೇರಿಯವರು ಏನು ಹೇಳ್ತಿದ್ಯಾ ಪುಟ್ಟ, ಕೀರ್ತಿ ಹೇಳಿದ್ರಲ್ಲಿ ಯಾವ್ದು ಸುಳ್ಳಿದೆ ಅಂತ ಹೇಳ್ತಿದ್ದೀನಿ ಹೇಳು ಅಂತ ಕೇಳ್ತಿದ್ಯಲ್ಲ, ಕೀರ್ತಿ ಹೇಳಿದ್ದೆಲ್ಲ ಸುಳ್ಳು ಪುಟ್ಟ. ಒಂದು ಯೋಚನೆ ಮಾಡಿದ್ಯಾ ನೀನು? ಬೆಟ್ಟದ ಮೇಲಿಂದ ಬಿದ್ದಿದ್ದೀನಿ ಅಂತ ಹೇಳ್ತಾಳೆ, ನಾನು ತಳ್ಳಿದ್ದೀನಿ ಅಂತ ಹೇಳ್ತಿದ್ದಾಳೆ. ಬೆಟ್ಟದ ಮೇಲಿಂದ ಬಿದ್ದರೆ ಏನಾಗುತ್ತೆ ಹೇಳು? ಪೆಟ್ಟಾಗೋದಿಲ್ವಾ? ಮರದ ಮೇಲಿಂದ ಬಿದ್ದರೆ ಪೆಟ್ಟಾಗುತ್ತೆ, ಆದರೆ ಬೆಟ್ಟದ ಮೇಲಿಂದ ಬಿದ್ದರೆ ಅವಳಿಗೆ ಯಾವುದೇ ರೀತಿ ಪೆಟ್ಟ ಆಗಿಲ್ವಲ್ಲ ಪುಟ್ಟ, ಅಲ್ಲೇ ತಿಳ್ಕೊಬೇಕಲ್ವ? ಡೈರೆಕ್ಟಾಗಿ ಪಾರ್ಲರಿಂದ ಎದ್ದು ಬಂದಿರೋ ಹಾಗಿದ್ದಾಳೆ, ನೋಡಿದ್ಯಾ ನೀನು? ಅಲ್ಲೇ ಗೊತ್ತಾಗುತ್ತಲ್ವ ಅವಳು ಹೇಳ್ತಿರೋದು ಕಟ್ಟು ಕತೆ ಅಂತ ಹೇಳ್ತಿದ್ದಾಗೆ ವೈಷ್ಣವ್ ಹೌದಲ್ವಾ, ಕೀರ್ತಿ ಆರಾಮಾಗಿ ಎಷ್ಟು ಸ್ಟೈಲಾಗಿ ಮನೆಗೆ ಬಂದು ಮೊದಲು ಹೇಗಿದ್ಲು ಹಾಗೆ ಬೆಟ್ಟದಿಂದ ಬಿದ್ದಿರೋ ಒಂದು ಚರೆ ಕೂಡ ಕಾಣಿಸ್ತಿಲ್ವಲ್ಲ ಅಂತ ಅನ್ಕೊಂಡಿದ್ದೆ. ಅನುಮಾನ ಶುರುವಾಗ್ತದೆ. ಹಾಗಿದ್ರೆ ಇಲ್ಲಿ ವೈಷ್ಣವ್ ಅನುಮಾನ ಬರ್ತಿದ್ದಾಗೆ ಕೀರ್ತಿ ಮುಂದೆ ಹೋಗಿ ಮಗದೊಮ್ಮೆ ಪ್ರಶ್ನೆ ಮಾಡ್ತಾನೆ. ಇಲ್ಲಿ ಲಕ್ಷ್ಮಿ ಎಂಟ್ರಿ ಕೊಡೋದ್ರ ಮುಖಾಂತರ ವೈಷ್ಣವ್ ಮುಂದೆ ಕಾವೇರಿ ಆಟಕ್ಕೆ ಫುಲ್ ಸ್ಟಾಪ್ ಇಡೋಕೆ ಅವಳು ಕೂಡ ಹಾಜರಾಗ್ತಾಳೆ. ಹಾಗಿದ್ರೆ ಏನಾಗ್ಬೋದು? ಲಕ್ಷ್ಮಿ ಎಲ್ಲಿದ್ದಾಳೆ ಇನ್ನೂ ಕೂಡ? ಯಾಕೆ ಇನ್ನೂ ಕೂಡ ಕಣ್ಣ ಕಾಣಿಸ್ಕೋತಿಲ್ಲ? ಯಾವ ಉದ್ದೇಶ ಇಟ್ಕೊಂಡು ಇನ್ನೂ ಕೂಡ ಲಕ್ಷ್ಮಿ ಕಾಣೆ ಆಗಿದ್ದಾಳೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.